ನನಗೆ ನಿಂತೋಗದೆ 3 ತಿಂಗಳಿಂದವ ಗುರುಲಕ್ಷ್ಮಿದು ಇಲ್ಲ ಪಿಂಚಣಿ. ಗುರುಲಕ್ಷ್ಮಿದೇನೋ ಹಾಳಾಗೋಲಿ, ಗುರುಲಕ್ಷ್ಮಿ ದುಡ್ಡು ಕೊಡ್ತಾರೆ ಸೆಟ ಪಿಂಚಣಿ 2000 ಮಾಡ್ಬಿಟ್ಟಿರೋನಲ್ಲ. ಆ ನನ್ನಪ್ಪ ಚೆನ್ನಾಗಿ ಬದುಕ್ಲಿ ಅನ್ನೋನಿ ಆ ಬೋಳಿ ಮಗನ. ಅವ್ನು 2000 ಮಾಡಿಬಿಟ್ಟಿದ್ರೆ ಪಿಂಚಣಿ ಕಾಸ ಮಾತ್ರೆಗೆ ಖರ್ಚಿಗೆಲ್ಲ ಆಗೋದು.
ಮಾತ್ರೆಗೆಲ್ಲ ನಿಮ್ಗೆ ಅದೇ ಆಧಾರ.
ಹ್ಞೂ, ಅದೇ ಗತಿ ಕಣಪ್ಪ. ಇನ್ನೇನು ಇವ್ರೇನು ಎಲ್ಲ ಕೆರಿತಾರಲ್ಲ, ನಮಗೆ ಮಾತ್ರೆಗೂ ಕೊಟ್ಟಾರೆ ಇಟ್ಟಾಕೋದಲ್ದೆಯ ಮಾತ್ರೆ ಕೊಡಲ್ಲ.
ಸ್ನೇಹಿತರೆ ನಮಸ್ಕಾರ. ಡಿ.ಕೆ. ರವಿ ಎಂಬ ದಕ್ಷ ಜಿಲ್ಲಾಧಿಕಾರಿಯನ್ನು ಕಳೆದುಕೊಂಡು 10 ವರ್ಷ ಪೂರೈಸೋಗಿದೆ. ಆದರೆ ಅಂತಹ ಅಧಿಕಾರಿ ಮತ್ತೆ ಬರಲಿಲ್ಲ. ಅವ್ರ ಸಮಾಧಿ ಯಾವ ಥರ ಇದೆ, ತಾಯಿ ಹೇಗಿದ್ದಾರೆ ಎಂಬುದನ್ನು ತಿಳಿಯೋದಕ್ಕೆ ಅಂತ ಹೇಳಿ ನಾವು ಅವ್ರ ಊರಿಗೆ ಹೋಗಿದ್ವಿ, ಸಮಾಧಿಯನ್ನು ನೋಡಿದ್ವಿ, ಪೂಜೆ ಸಲ್ಲಿಸಿದ್ವಿ. ಅದೇ ರೀತಿ ಆ ತಾಯಿಯ ಗೌರಮ್ಮನ ಜೊತೆ ಮಾತಾಡಿ ನಮ್ಮ ಭಾವನೆಗಳನ್ನ ಅವರ ಹತ್ರ ಹಂಚ್ಕೊಂಡ್ವಿ. ಅವರು ಕೂಡ ಮನಸ್ಸಿಗೆ ನೋವನ್ನು ನಮ್ಮ ಜೊತೆ ಹಂಚ್ಕೊಂಡ್ರು. ವಿಶೇಷ ಹಾಗೂ ನೋವಿನ ಸಂಗತಿ ಏನು ಅಂತ ಅಂದರೆ ಅವರಿಗೆ ಮಾತ್ರೆ ಹಣಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ. ಸರ್ಕಾರದಿಂದ ಬರ್ತಿದ್ದಂಥ ಮಾಸಾಸನವೂ ಕೂಡ ಆ ತಾಯಿಗೆ ಬಂದಿಲ್ಲ. ಹಾಗಾಗಿ ಆ ನೋವಿನ ಸಂಗತಿಯನ್ನ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ದಯವಿಟ್ಟು ಸಂಪೂರ್ಣ ನೋಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಈಗ ತೋರಿಸ್ತಾನೆ ತತ್ತಾ ಇದ್ದೆ, ಇನ್ನವ ಸವವ ಮಣ್ಣು ಮಾಡಿರ್ಲಿಲ್ಲ ಅಂತ ಹೇಳಿದ್ನಲ್ಲಪ್ಪ. ಪೂಜೆ ಮಾಡ್ತೀನಿ ವರ್ಷಕ್ಕೊಂದ್ಸತಿ ನೋಡಿ, ಏನೋ ಹಿಂಗೆ ಮಾಡ್ತೀನಿ ಕೈಲಾದಷ್ಟ. ಕಡ್ಡಿ ಕರ್ಪೂರ ತಂದು 4 ಜನಕ್ಕೆ ಪ್ರಸಾದ ಕೊಡ್ತೀನಿ. ಅಡುಗೆ ಊಟ ಮಾಡೋಕ್ಕೆ ಶಕ್ತಿ ಇಲ್ಲ ನನ್ನ ಕೈಲಿ. ಮಗ ವರ ಕೊಟ್ಬಿಟ್ಟು ಹೋಗವ್ನಿ, ನನಗೆ ಅಂತ ಹೇಳೋನಿ. ಒತ್ತಾರಿಂದ ಹತ್ಕೊಂಡು ಕರ್ಕೊಂಡು ಅಟ್ಕೊಂತು ತಿಟ್ಕೊಂಡಿಲ್ಲ. ಏನು ಕೊಟ್ಬಿಟ್ಟು ಹೋಗವ್ನಿ ಅಂತ ಮಾತಾಡೋಣಪ್ಪ ನಾನು.
ಕಡೆ
ಏನು ಕೊಟ್ಬಿಟ್ಟು ಹೋಗವ್ನಿ ಅಂತ ಮಾತಾಡೋನಿ. ಆಗ್ಬೋಗೋ ಎಲ್ಲ ಹಳೆಯವ್ರಮ್ಮನಿಗೆ ಬರಿಕೊಂಡ ಬೀಸ್ನಳ್ಳಮ್ಮನಿಗೆ ಅಂತ ಎಲ್ರು ಕಷ್ಟ ಬಿದ್ದಿದ್ಲು, ಮಡಿಕೊಂಡ್ಲು, ಒಂದೊಂದು ಕಡ್ಡಿ ಕರ್ಪೂರ ಹಚ್ಲಿಲ್ಲ ಪಾಪ ಮುಂಡೆ. ಯಾವ ಮಗ್ಲಲ್ಲಿ ಮಡಗಿದ್ದಾನು ನನ್ನ ಗಂಡನ್ನ.
ಈಗ ಅವ್ರು ಬರ್ತಾ ಇಲ್ವಾ ಪೂಜೆ ಮಾಡಕ್ಕೆ? ಅವ್ರೇನಾರ ಬಂದಿದ್ರಾ?
ಅಯ್ಯೋ ಮಡಗ್ಬಿಟ್ಟು ಒಂದ್ ದಿನ ಓದೋಳು ಕಣೆ ಹೇಳಪ್ಪ, ಯಾಕೆ ಬರಕ್ ಹೋದಳು ಬಿಸಾಕ ಅವಳು ಸುದ್ದಿ ಏನತ್ತಕ್ಕೆ.
ಅಲ್ಲ, ಬೇರೆ ಕಡೆಯಿಂದೆಲ್ಲ ಅಭಿಮಾನಿಗಳು ಬಂದಿದ್ರು, ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು, ನಾವು ನೋಡಿದ್ವಿ.
ಬರ್ತಾರೆ ಬಂದವ್ರು ನೋಡು, ನಾವು ಹಾಕಿದ್ವು ಆರವ, ಈಗ ಅವ್ರೊಂದು ಎಷ್ಟು ಗಾತ್ರ ಹಾಕಿದರು. ಬರ್ತಾರೆ ಕಣಪ್ಪ, ಬೇಕಾದವ್ರು ಬರ್ತಾರೆ. ಅವಳು ಒಂದಿನೂ ಬರಲಿಲ್ಲ, ಒಂದಿನ ಬಂದು ನನ್ನ ಗಂಡನ ಯಾವ ಮೂಲೆಯಲ್ಲಿ ಮಡಗಿವ್ನಿ ಅಂತ ನೋಡಲಿಲ್ಲ. ನ್ಯಾಯ ನ್ಯಾಯ ಕೊಡ್ಸಿದ್ರು, ನನಗೇನಾರ ಆಧಾರ ಕೊಡ್ಸಿದ್ರು. ನೀವು ಸುಮ್ಗೆ ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ಹೋಯ್ತಿದ್ದೀರಿ, ಏನು ಕೊಡಿಸ್ಲೂ ಇಲ್ಲ, ನ್ಯಾಯನೂ ಕೊಡಿಸ್ಲಿಲ್ಲ, ಅವ್ರ ತಾಯಿಗೆ ಆಧಾರನೂ ಕೊಡಿಸ್ಲಿಲ್ಲ. ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಹತ್ತು ಹತ್ತುವೆ. ಮಗನ್ನು ಕಳ್ಕೊಂಡಲ್ಲ, ಮಗನ್ನು ಕಳ್ಕೊಂಡೆ, ವೈನ್ನು ಕಳ್ಕೊಂಡೆ. ಇನ್ನೇನು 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 ನಾನು ಯಾವತ್ತು ಹೋದನೋ ಭಗವಂತ ನನ್ನ ಯಾವತ್ತು ಕರ್ಕೊಂಡಿಯಪ್ಪ ಅಂತ ಅವ್ನು ಕೇಳ್ತಾ ಇದ್ದೀನಿ ಬಿಡು. ನಮ್ಮವ್ವ ಯಾಕೆ ಈ ನೋವಲ್ಲಿದ್ದಾಳು, ನಮ್ಮವ್ವನ ಕರ್ಕೊಳ್ಳೋಣ ಅನ್ಲೇ ಇಲ್ಲ ಈ ಪಾಪಟಿ ಮಗ.
ಪ್ರತಿದಿನ ಪೂಜೆ ಮಾಡ್ತೀರಾ?
ವಾರ ವಾರ ಮಾಡ್ತಾನೆ ನನ್ನ ಮಗ. ನಾವು ದಿನ ಮಾಡಲ್ಲ ಕಣಪ್ಪ. ದೇವ್ರ ವಾರದ ದಿನ ನಮ್ಮ ಮನೇಲಿ ವಾರ ಮಾಡ್ತೀವಲ್ಲ, ಅವತ್ತು ಬತ್ತಾನೆ, ಹೂವು ಹಾಕ್ತಾನೆ, ಕಡ್ಡಿ ತೊಳಿತಾನೆ, ಕಡ್ಡಿ ಕರ್ಪೂರ ಹಚ್ಚುತ್ತಾನೆ. ಹಿಂಗೆ ಸತ್ತದ ದಿನ, ಮಾರ್ಲಮ್ಮಿ ಹಬ್ಬದ ದಿನ ಹಿಂಗೆ ಮಾಡ್ತೀವಿ ಹಿಂಗೆ ಅಷ್ಟೇ, ಇನ್ನೇನು ಮಾಡಲ್ಲ. ಇನ್ನೇನು ಮಾಡವ, ಮಾರ್ಲಮ್ಮಿ ಹಬ್ಬದ ದಿನ ಹೂವು ತಂದು ಹಾಕಿ ಎಡೆ ಇಕ್ತೀವಲ್ಲ ಮನೇಲಿ, ಇಲ್ಲೂ ಬಂದು ಕೈ ಮುಕ್ಕೊಂಡು ಎಡೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಯ್ತೀವಿ. ಹಿಂಗೆ ಸತ್ತದ ಮಣ್ಣು ಮಾಡಿದ ದಿನ ಬಂದು ಹಿಂಗೆ ಪೂಜೆ ಮಾಡ್ಕೊಂಡು ಹೋಯ್ತೀವಿ. ಯಾವ ಪೆನ್ಷನ್ ಬಂತೋ, ದುಡ್ಡು ಬತ್ತು, ಪೆನ್ಷನ್ ಬತ್ತು ಅಂತ ನಾನು ಯಾರನ್ನ ಕೇಳನೆ, ಯಾರನ್ನ ಕೇಳನಪ್ಪ?
ಅಲ್ಲ, ನಿಮ್ಗೇನಾದರೂ ಬರ್ತಿದ್ಯಾ ಅಂತ?
ಇಲ್ಲ ಇಲ್ಲ, ನಮ್ಗೇನು ಬರಲ್ಲ, ಏನೂ ಇಲ್ಲ. ನೋಡಿ ಹಿಂಗೆ ಮಣ್ಣು ಮಾಡ್ಕೊಳ್ಳಿ ಅಂತ ಈ ಮಗನ್ ಕೊಟ್ಟರು ಅಷ್ಟೇಯ, ಇನ್ನೇನು ಕೊಡಲಿಲ್ಲ ಸಿದ್ದರಾಮ ನನಗೆ.
ಸರ್ಕಾರದಿಂದ ಸೌಲಭ್ಯಗಳೆಲ್ಲ ಬರ್ತಾ ಇದೆಯಾ ನಿಮಗೆ?
ಏನು ಇಲ್ಲ ಕಣಪ್ಪ.
2000 ರೂಪಾಯಿ
ಅದು ನಿಂತೋಗದೆ, ಯಾಕೋ ಪಿಂಚಣಿ ದುಡ್ಡು ನಿಂತೋಗದೆ 3 ತಿಂಗಳಿಂದವ. ಈಗ ಹೋಗಿ ಕೇಳಬೇಕು ಬ್ಯಾಂಕ್ ಹೋಗಿ, ಅದೇನಾರ ನಿಂತೋಗಿದ್ರೆ ಕುಣಿಗಲ್ಗೆ ಹೋಗಿ ತಾಲೂಕು ಆಫೀಸಲ್ಲಿ ತಿರ್ಗಾ ಮಾಡಿಸ್ಬೇಕು. 3 ತಿಂಗಳಿಂದ ಪಿಂಚಣಿ ದುಡ್ಡು ಬರೋಲ್ಲ, 2000ನೂ ಬರೋಲ್ಲ. ಒಂದು 6 ತಿಂಗಳು ಬತ್ತು ಅಷ್ಟೇ. ಎಲ್ಕ ಬಂದ್ಮೇಲೆ ಕಡೆ ಮೇಲೆ ಬತ್ತು, ಅದು ಒಂದು 3-4 ತಿಂಗಳು ಬತ್ತು, ಅದು ನಿಂತೋಗೋದು ಈಗ, ಅದು ಇಲ್ಲ. ಹೋಗಿ ಕೇಳ್ದೆ ಕಣವ, ಹೋದ ತಿಂಗಳು ಬಂದಿಲ್ಲ ಅಮ್ಮ ಅಂದರು. ಈ ತಿಂಗಳಿನ್ನ ಹೋಗಿಲ್ಲ. ಈ ತಿಂಗಳು ಬರ್ದೆ ಹೋದರೆ ತಾಲೂಕು ಆಫೀಸ್ಗೆ ಹೋಗ್ಬೇಕು, ಅಲ್ಲಿ ನಾಡ ಆಫೀಸ್ಗೆ ಹೋಗ ತಾಲೂಕು ಆಫೀಸ್ಗೆ ಹೋಗ್ಬೇಕು.
ಅಲ್ಲ, ಗೃಹಲಕ್ಷ್ಮಿ 2000 ರೂಪಾಯಿ ಪೆನ್ಷನೇನು ಬಂದಿಲ್ಲ, ರೇಷನ್ ಅಕ್ಕಿಗಳು
ಅದು ಇಲ್ಲ, 3 ತಿಂಗಳಾಯ್ತು. ಇಲ್ಲ ಇಲ್ಲ. ಅಕ್ಕಿ ಬತ್ತಾದೆ ಕಣಪ್ಪ, ಅಕ್ಕಿ ಬತ್ತಾದೆ, ಅಕ್ಕಿ ದುಡ್ಡು ಬತ್ತಾದೆ.
ನೀವು ಮೀಟ್ ಮಾಡಿದ್ರ ತಹಸೀಲ್ದಾರನ್ನ ದುಡ್ಡು ಬರ್ತಾ ಇಲ್ಲ ಅಂತ?
ಇನ್ನ ಹೋಗಿಲ್ಲ. ಈ ತಿಂಗಳು ನೋಡ್ಕೊಂಡು ಹೋಗೋಣ ಅಂತವ.
ಈಗ ಎಷ್ಟು ತಿಂಗಳು ಬರ್ಬೇಕು ನಿಮಗೆ ಒಟ್ಟಿಗೆ?
3 ತಿಂಗಳು ಬರಬೇಕಾಗಿತ್ತು ಹೋದ ತಿಂಗಳು. ಈ ತಿಂಗಳು ಈಗ ಹಬ್ಬ ಕಳ್ಕೊಂಡು ಬುಧವಾರ ಗುರುವಾರ ಒಯ್ತೀನಿ. ಬಂದಿಲ್ಲ ಅಂದರೆ ಕಾಸಿಂದಾರರು ಮೀಟ್ ಮಾಡ್ತೀನಿ. ಕಾಸಿಂದಾರರ ನಾಡ ಆಫೀಸಲ್ಲಿ ಅದು ಯಾರನ್ನಾರ ಮೀಟ್ ಮಾಡ್ತೀನಿ, ಒಯ್ತೀನಿ. ಬರಲಿಲ್ಲ ಅಂದರೆ, ಬಂದರೆ ಹೋಗಲ್ಲ, ಬಂದರೆ ಬರದೇ ಇದ್ದರೆ ಒಯ್ತೀನಿ, ಹೋಗಿ ತಿಳ್ಕೊಬರ್ತೀನಿ. ಗುರುಲಕ್ಷ್ಮಿದೇನೋ ಬರೋಲ್ಲ ಮೇಲೆ ಅಂತಿದ್ರು,
ಹ್ಞೂ
ಪಿಂಚಣಿ ದುಡ್ಡು ತಿಳ್ಕೊಬತ್ತೀನಿ. ಪಿಂಚಣಿ ದುಡ್ಡು ಹ್ಞೂ ಅದೇ ಗತಿ ಕಣಪ್ಪ.
ಮಾತ್ರೆಗೆಲ್ಲ ನಿಮ್ಗೆ ಅದೇ ಆಧಾರ. ಹ್ಞೂ.
ಇನ್ನೇನು, ಇವ್ರೇನು ಎಲ್ಲ ಕೆರಿತಾರಲ್ಲ, ನಮಗೆ ಮಾತ್ರೆ ಕೊಟ್ಟಾರೆ ಇಟ್ಟಾಕೋದಲ್ದೆಯ, ಮಾತ್ರೆ ಕೊಡಲ್ಲ. ನನ್ನ ಮಗ ಎಲ್ಲಾನು 12-20 ತಕ್ಕೊಡೋನು ನನಗೆ. ಇವನೇ ಹೋಗಿ ತಳ ಸೇರ್ಕೊಂಡ್ನಲ್ಲಪ್ಪ, ಯಾರು ಕೊಟ್ಟರು ನಮಗೆ? ಯಾರು ದುಡ್ಡು ಕಾಸ್ನಾರು ಕೊಡದೆ ಹೋದ ಸಿದ್ದರಾಮಯ್ಯ ಎಲ್ಲ ಅವಳ ಬಾಯಿಗೆ ಏತ, ನಮಗೆ ಏನು ಕೊಡಲಿಲ್ಲ.
ನೆನಪು ಒತ್ತಾರಿಂದ ನೆನ್ಕೊಂಡು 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 ಒಟ್ಟಿಗಿಟ್ಟುಂಡೆಯ ಕೂತಿದ್ದೀನಿ ಹೊರಗಪ್ಪ ಅತ್ತಗೆ ಕೆಳಗೆ ಕೂತ್ಕೋತೀನಿ.
ಅದೇ
ವಿಡಿಯೋದವ್ರು ಯಾಲಿ ಯಾವ ನ್ಯಾಯ ಒದಗಿಸ್ಕೊಟ್ರಿ ಆ ತಾಯಿಗೆ? ಯಾವ ಕಡಿಂದಾರು ಮೂರು ಕಾಸ ಕೊಡ್ಸ್ಕೊಡ್ದೆ ಹೋಗ್ಬಿಟ್ರಲ್ಲ.
ಅಲ್ಲ, ನಮ್ಮ ಪ್ರಯತ್ನ ನಾವು ಮಾಡಿದೀವಮ್ಮ ಸತತವಾಗಿ. ನೀವು ಹೇಳ್ದಂಗೆ ಸಿದ್ದರಾಮಯ್ಯನವರು ಅಥವಾ ಡಿ.ಕೆ. ಶಿವಕುಮಾರ್ ಆ ಸಂಬಂಧಪಟ್ಟವರು ಗಮನ ಹರಿಸ್ಬೇಕಲ್ಲ, ಅವರೇ ಅಧಿಕಾರದಲ್ಲಿರೋರು.
ಹಾಂ, ಯಾವ ಗಮಲನೂ ಬರ್ಸ್ಲಿಲ್ಲ, ಯಾವ ಗಮಲನೂ ಮಾಡದೆ ಹೋದ್ರಲ್ಲಪ್ಪ, ಯಾವ ಗಮಲನೂ ಮಾಡದೆ ಹೋದ್ರು.
ಏನು ಹೇಳ್ತೀರಾ ಮುಖ್ಯಮಂತ್ರಿಗೆ ಈ ವಿಚಾರವಾಗಿ ನೀವು?
ಅಯ್ಯೋ ಏನು ಹೇಳಿ ಅವನಿಗೆ, ಸಿದ್ದರಾಮಯ್ಯನ್ಗೆ ಏನು ಹೇಳಿಯಪ್ಪ? ಮುಖ್ಯಮಂತ್ರಿ ಅವನಾಗಿರುವಾಗ ನಮ್ಮ ಮಾತು ಅವ್ರಿಗೆ ತಲೆಗೆ ಹೋದತೋ ಇಲ್ಲ ಮುಗುಲ್ ಮುಡ್ಸತೋ ನಮ್ಮ ಪೇತುಪರೆ ಮಾತು.
ಒಬ್ಬ
ಜಿಲ್ಲೆ ಅಧಿಕಾರಿ ತಾಯಿಗೆ ಒಂದು ಕೆಲಸ ಕೊಡ್ಸೋಪ್ಪ ಅಂತ ಎಲ್ಲ ಕೇಳ್ದೆ, ಕೇಳಲಿಲ್ವೇ? ಒಂದು ಕೆಲಸ ಕೊಡ್ಸಪ್ಪ, ಇಲ್ಲಾರ ಆಫೀಸ್ ಅಂತ ಕೂತಿದ್ದೋಯ್ತೀನಿ, ನನ್ಗೆ 10,000 ಬರುವಂಗೆ ಮಾಡಪ್ಪ, ದಾರಿ 16 ಅಂದೆ. ಅವನಿಗೆ ಅದು ಒಟ್ಟೂರಿಲಿಲ್ವಲ್ಲ, ನಾವು ಇನ್ನೇನು ಮಾಡವಪ್ಪ, ಇನ್ನೇನು ಮಾಡು ಅಂದಿ ನನ್ನ, ಇನ್ನೇನು ಮಾಡು ಅಂದು ಹೇಳ್ಕೊ. ಅವನಿಗೆ ಅವ್ರ ತಾಯಿದು ಕಷ್ಟ ಸುಖ ಅನ್ನೋದು ಗೊತ್ತಾಗಿದ್ರೆ ಏನಾರು ಒಂದು ಮಾಡಿರೋನು. ಅವ್ರ ತಾಯಿ ಇದ್ದಾಳೋ ಇಲ್ಲ ಒತ್ನಂತೆ ಕಳ್ಕೊಂಡಿದ್ದಾನೋ ಅದು ಗೊತ್ತಿಲ್ಲ. ನಮ್ಮ ಜಿಲ್ಲೆ ಅಧಿಕಾರಿಯ ಎಷ್ಟು ನೋವಿನಿಂದ ಯಮ್ಮ ಮುಂತಕ್ ತಂದ್ಲು, 10 ವರ್ಷದಿಂದ ಎಷ್ಟು ನೋವಿನಿಂದ ಇದ್ದರು. ಅವ್ರ ಕರ್ದಿ ಅವ್ರಿಗೆ ಏನಾರು ಇಷ್ಟು ಕೊಡೋಣ ಅನ್ಲಿಲ್ವಲ್ಲ. ಇಮೇಲ್ ಕೊಟ್ಟನ ಅವನು 10 ವರ್ಷ ಆದ್ಮೇಲೆ. ಈಮೇಲೆ ನಮ್ಮ ಗಂಡ ತೋಪ್ಕೋದ್ರು, ನಾನು ಯಾವತ್ತೋ ತೋಪ್ಕೊಯ್ತೀನಿ. ಅವನು ರಾಜಕೀಯ ಮಾಡ್ತಾವನೆ, ಹೆಂಗ್ಸ್ರಿಗೆಲ್ಲ ಬಸ್ ಚಾರ್ಜ್ ಇಲ್ದಂಗೆ 2-2 ಸಾವಿರ ಗುರುಲಕ್ಷ್ಮಿದು ಹಾಕ್ತೀನಿ, ಓಟ್ ಹಾಕ್ರಿ ಅಂತ ಗೆದ್ಕೊಂಡು ಅವನ ರಾಜ್ಯ ಅವನು ಆಳ್ತಾನೆ ಬಿಸಾಕ್. ನನಗೆ ನಿಂತೋಗದೆ 3 ತಿಂಗಳಿಂದವ ಗುರುಲಕ್ಷ್ಮಿದು ಇಲ್ಲ ಪಿಂಚಣಿ. ಗುರುಲಕ್ಷ್ಮಿದೇನೋ ಹಾಳಾಗೋಲಿ, ಗುರುಲಕ್ಷ್ಮಿ ದುಡ್ಡು ಕೊಡ್ತಾರೆ ಸೆಟ, ಪಿಂಚಣಿ 2,000 ಮಾಡ್ಬಿಟ್ಟಿರೋನಲ್ಲ. ಆ ನನ್ನಪ್ಪ ಚೆನ್ನಾಗಿ ಬದುಕ್ಲಿ ಅನ್ನೋನಿ ಆ ಬೋಳಿ ಮಗನ. ಅವ್ನು 2,000 ಮಾಡಿಬಿಟ್ಟಿದ್ರೆ ಪಿಂಚಣಿ ಕಾಸ ಮಾತ್ರೆಗೆ ಖರ್ಚಿಗೆಲ್ಲ ಆಗೋದು. ಗುರುಲಕ್ಷ್ಮಿದದು ಅರ್ಧ ದಿನ ಬರಲ್ಲ ಅಂತಿದ್ದೆ, ಹಂಗೆ ಅರ್ಧ ದಿನಕ್ಕೆ ಹೊಂಟೋಯ್ತು. ಸದ್ಯಕ್ಕೆ ನನ್ನ ಪಿಂಚಣಿ ದುಡ್ಡು 1,200 ನಿಂತೋಗದೆ 3 ತಿಂಗಳಿಂದವ. ಇನ್ನೊಂದು 4-5 ದಿನ ಹಬ್ಬ ಕಳ್ಕೊಂಡು ಹೋಯ್ತೀನಿ ಕಣಪ್ಪ, ಕೇಳ್ಕೊಬತ್ತೀನಿ. ಅಲ್ಲಿ ಏನಾರ ಎಲ್ಲ ನಿಂತೋಗದೆ ಅಮ್ಮ, ಅದೇನೋ ತೆಪ್ಪಾಗದೆ ಅಂದರೆ ಕಾಸಿಂದಾರು ಹಿಡಿತೀನಿ.
ಬನ್ನಿ, ನೀವು ಬಂದು ಕುಣಿಗಲ್ಲಿಗೆ ಬಂದಾಗ ನಮ್ಮ ಮೀಟ್ ಮಾಡಿ.
ಹಾಂ.
ಮೀಟ್ ಮಾಡಿದ್ರೆ ನಾನು ಬೇಕಾದ್ರೆ ತಹಸೀಲ್ದಾರ್ ಹತ್ರ ಮಾತಾಡ್ತೀನಿ. ಫೋನು.
ತೊಗೊಳ್ಳಿ, ಮಾತ್ರೆ ತರಿಸ್ಕೊಳ್ಳಿ.
ಬೇಡ.
ಇರ್ಲಿ, ಇಟ್ಕೊಳ್ಳಿ ಅಮ್ಮ.
ಬೇಡ, ನನ್ನ ಮಗ ತಂದು ಕೊಡ್ತಾನೆ.
ಅಲ್ಲ,
ಯಾವ ಮಾತ್ರೆಗೂ ಬೇಡ, ನೀನು 500 ರೂಪಾಯಿ ನನಗೆ ಕೊಡಬೇಡ.
ಅಲ್ಲ, ಒಂದು ನಿಮಿಷ, ನಾವು ನಿಮ್ಮ ಮಕ್ಕಳೇ ಅಂತ ಅನ್ಕೊಳ್ಳಿ, ಯಾಕೆ ಇದು ಮಾಡ್ಕೋತೀರಾ?
ಟೀ ಬೇಡ, ಏನು ಬೇಡಮ್ಮ.
ಮಾತ್ರೆಗೆ ಇಟ್ಕೊಳ್ಳಿ ನೀವು, ಇರಲಿ,
ಬಸ್ ಚಾರ್ಜ್ ಕೊಡಪ್ಪ, ಫೋನ್ ನಂಬರ್ ಕೊಡಪ್ಪ. ಫೋನ್ ನಂಬರ್
ಕೊಡ್ತೀನಿ. ಅಲ್ಲಿ ರಮೇ ಇದೆ, ಇದೆ ಫೋನ್ ನಂಬರ್ ಇದೆ ಅವ್ರ ಹತ್ರ ಇದೆ, ರಮೇಶಣ್ಣ ಹತ್ರ ಇದೆ.
ಯಾರ ಹತ್ರ? ಫೋನ್ ನಂಬರ್ ಕೊಡು.
ಮಾತ್ರೆ ತರಿಸ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ.
ಪಿಂಚಣಿ ಕಾಸು ಬರ್ದೆ ಹೋದ್ರೆ ಬತ್ತೀನಿ, ಕುಣ್ಗುಲ್ಗೆ ಬಂದು ಫೋನ್ ಮಾಡ್ತೀನಿ.
ಬನ್ನಿ ಬನ್ನಿ ಮಾಡಿ, ನೀವೇನು ಮಾಡಬೇಡಿ.
ಹ್ಞೂ
ನಿಮ್ದೊಂದು ಆಧಾರ್ ಕಾರ್ಡ್ ನನಗೆ ವಾಟ್ಸಪ್ ಮಾಡಿಸಿ, ನಾನು ತಹಸೀಲ್ದಾರ್ ಹತ್ರ ಮಾತಾಡ್ತೀನಿ.
ಹಾಂ ಹಾಂ
ಮಾತಾಡಿ ಪಿಂಚಣಿ ಬಗ್ಗೆ ನಾನು ಇದು ಮಾಡ್ಕೊತೀನಿ.
ಇದು ಬ್ಯಾಂಕ್ ಹೋಗಿ ತಿಳಿತೀನಿ.
ಹಾಂ ಹಾಂ ಹಾಂ,
ಆ ಬಂದಿದತ್ತ ಇಲ್ವೋ? ಹೋದ ತಿಂಗಳು ಹೋಗಿದೆ, ಬಂದಿರಲಿಲ್ಲ. ಬರೋ ತಿಂಗಳು ಬನ್ನಿ ಅಮ್ಮ, ಬರೋ ಮೂಮೆಂಟ್ ಅದೇ ಅಂತ ಹೇಳವ್ರೆ. ಈಗ ನಾಳೆ ನಾಡ್ದ್ರಲ್ಲಿ ಹೋಗಿ ತಿಳಿತೀನಿ. ಅದು ಬಂದಿದ್ರೆ ಫೋನ್ ಮಾಡ್ತೀನಿ, ಬಂದದೆ ಕಣಪ್ಪ ಅಂತೀನಿ, ಇಲ್ದೇ ಇಲ್ಲ ಕಣಪ್ಪ ಅಂತೀನಿ.
ಆಯ್ತಮ್ಮ.
ಹಾಂ, ಹಿಂಗೆ ಅಂತಾರೆ ಅಮ್ಮ ಅಂತ ಬೇಜಾರ ಮಾಡ್ಕೋಬೇಡ. ನಾನು ಚಿಕ್ಕದ್ರಿಂದ ತಾಯಿ ತಾಯಿ ಎಷ್ಟೋ ನಮ್ಮ ಮಕ್ಕಳು ಸಾಕ್ದಂಗೆ ನಾನು ಎಲ್ಲಾರನ್ನೂ ನೋಡೋದು.
ಲೋಗೋ ನೋಡು.
ಒಬ್ರು ನಂಗೆ ಒಬ್ರು ಹಿಂಗೆ ಅಂತಿರ್ಲಿಲ್ಲ. ಅವಳು ನನ್ನ ಮಗಳಲ್ವೇ, ಸುಮ್ಗಿರ್ಲ, ಇದೇನಿಲ್ಲ ravi ಹಿಂಗೆ ಮಾತಾಡ್ತಿದ್ದಿ ಅಂದರೆ, ಯವ್ವೋ ಈ ಬೆಟ್ಟ ಎಷ್ಟೊತ್ತಕ ಹಿಂಗೆ ಹಿಡ್ಕೊಂಡು ಏನೋನು ಹಿಂಗೆ ಹೊಂಟೈತದೆ ಅಂತವ. ಹಂಗೆ ನೋಡು, ಅದೇ ಕೆಲಸ ಮಾಡಿದ್ರು ನೋಡು, ನನಗೆ ಅದೇ ಪರಿಸ್ಥಿತಿ ಮಾಡಿದ್ರು ನೋಡು.
ಆಯ್ತಮ್ಮ, ಏನು ಮಾಡೋಕ್ಕಾಗಲ್ಲ, ನಾವು ಪಡ್ಕೊಂಬಂದಿದ್ದು. ಅಳಬೇಡಿ. ಹಾಂ
ಅವ್ರು ಅನ್ಕೊಂಡು ನಮ್ಮ ಮನ್ಸಲ್ಲಿ ನಾವು ಮಡಿಕೊಂಡು
ಹ್ಞೂ, ಅಳಬೇಡಿ ಅಳಬೇಡಿ ನೀವು,
ನೋವು ತಿನ್ಕೊಂಡು ಸುಮ್ಗಿರ್ಬೇಕಷ್ಟೆ.
ಏನು ಮಾಡೋಕ್ಕಾಗಲ್ಲ
ನಮ್ಮ ಹಣೆ ಬರ ಅಂದ್ಬಿಟ್ಟು ನಾವು ಅಷ್ಟೊಂದು ಹೇಳ್ತೀವಿ
ನೋಡಿ.
ಅಯ್ಯೋ, ಹಾಗೆಲ್ಲ ಕೂಗಾಡಿ ಸಿದ್ದರಾಮನ್ ಕೊಟ್ಟಿರ್ಲಿಲ್ಲ, ಈಗ ಕೊಟ್ಟಿರ್ತತೆ ಬಿಡಪ್ಪ.
ಭಗವಂತ.
ಅಲ್ಲ, ಆದರೆ ನಮಗೆ ನೋವು ಆ ನೆನಪು ಕಾಡುತ್ತಲ್ಲ, ಅದಕ್ಕೋಸ್ಕರ ಬಂದೆ ಅಷ್ಟೇ.
ಕಾಡ್ತದೆ ಕಣಪ್ಪ.
ಹಾಂ,
ಒತ್ತಾರಿಂದ ಒತ್ತಾರಿಂದ ಒಟ್ಟಿಗೆ ಊಟ ಮಾಡ್ತೀನಿ ನೋಡಲ್ ತೋರ್ತಾರ.
ನೀನ್ ನಿಜ ಹೇಳ್ತೀರ ಸುಳ್ಳು ಹೇಳ್ತೀರ.
ನನಗೆ ನೆನಪು ಬಂತು ಡಿ.ಕೆ. ರವಿ ಅವ್ರದ್ದು, ಅದಕ್ಕೆ ಬಂದೆ ನಾನು ಮಾತಾಡ್ಸ್ಕೊಂಡು, ಅಮ್ಮನ ಮಾತಾಡ್ಸ್ಕೊಂಡು ಸಮಾಧಿ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು.
ಸರಿ ಬಿಡಪ್ಪ, ಏನೋ ನಿನ್ಗೆ
ಹ್ಞೂ
ಎಲ್ಲ ವರ್ಷ ವರ್ಷ
ಒಳ್ಳೇದಾಗ್ಲಿ, ನಿಮ್ಮ ತಾಯಿ ತಂದೆಗೆ
ಹ್ಞೂ,
ಮಾಡ್ತಾರೆ.
ನಿನ್ಗೆ ಒಳ್ಳೇದಾಗ್ಲಿ.
ಸರಿ ನಮ್ಮ, ಆಯಿತು.
ನನ್ನ ಕಷ್ಟ ನನ್ನ ನೋವು ಯಾವ ತಾಯಿಗೂ ಬೇಡ ಕಣಪ್ಪ. ನಾನು 10 ವರ್ಷದಿಂದ ತಿಂತ ಇರೋ ಕಷ್ಟ ನೋವು ಎಂಥ ತಾಯಿಗೂ ಬರೋದು ಬೇಡ.
ಒಳಗೆ.